ಈ ಸ
ಏ ಈ ಸಲ ಅಂತೂ I P L ಚಾಲೋ ಅದಪ್ಪ. ಈ ಸಲಾನು ಕಪ್ ಹೋದ್ ಹೋದ್ ಮಾತ್ರ ನಮ್ಮ ಟೀಮ ಹೋಗ್ತತ್ ನೋಡ್, ಮತ್ತ ಹೋಗ್ತತ್ತ.
ನಮ್ದ ಫಿಕ್ಸ್ ಚೆನ್ನೈ.
ಹಾ, ಫಿಕ್ಸ್ ಫಿಕ್ಸ್ ಕಟ್ಟಿಟ್ಟು ಬಿತ್ತು, ನಮ್ದು ಹೋಯ್ತತಿ. ಯಾ ಬಾಂದ್ರ ನೋಡು ಮಾರಿ, ಆರ್ ಸಿ ಬಿ ಅವ್ರು ಬಂದ್ರ ನೋಡ, ಒಯ್ಕೊತ್ರ ಹೋಕಾರ ಹೋಗಿ ಇವ್ರ ಕಪ್ ನಮ್ದು ನಮ್ದ ತಂದ.
ಆರ್ ಸಿ ಬಿ ಬಂದ್ರ ಹಂಗ.
ಹಾಂ, ಏನಂದ್ರಿ ನೀವು? ಅಥವಾ
ಏ ನೀವು ಹಿಂಗೆ ಹೇಳ್ಕೊತಕ್ಕಿರೋ, ನಿಮ್ದು ಟೀಮ್ ಕಪ್ ಒಯ್ಯಂಗಿಲ್ಲ ಈ ಸಲ.
ಯಾಕಪ್ಪ ಎಲ್ಲ ಯಾಬಡಿ ವಾರ ಅಂತ ಕೊಹ್ಲಿದಾನ ಟ್ರೈನಿಂಗ್ ಕೊಡ್ತಂದೇವ ಇವತ್ತ.
ಏ ನೀವು ಟ್ರೈನಿಂಗ್ ಅಲ್ಲೋ ನಿಂಬಿಕ ಮಾತ್ರ ಸಮರ್ಯ, ನಿಮ್ದು ಕಪ್ ಒಯ್ಯಂಗಿಲ್ಲ ಈ ಸಲ.
ನಾವು ಹೋಯ್ತು ಕಪ್ ನೋಡಕ್ ಹಸಟ್ಟೆ ಮತ್ತೆ
ಹಾ, ಜಂಗ ಹತ್ತಕೋತ ನೀವು ಬರೀ ಹಿಂಗೆ ಹೇಳ್ಕೋದು ಆತು, ಬರೀ ಹದಿಮೂರು ಹದಿನಾಲ್ಕು ವರ್ಷ ಆತು, ಬರೀ ಹಿಂಗೆ ಹೇಳ್ತೀರಿ ನೀವು.
ನೋಡ್ ನಾವು ನೋಡ್ರಿ ಹೋಗು
ನೋಡ್ನ ಹೋಗು, ನೋಡನ್ ಹೋಗಿ, ಈ ಸಲ ನೀವು ಕಪ್ ನಮ್ದ.
ನೋಡ ನೋಡ್ರಿ ನಾವು ಹೆಂಗತ್ತ ನೋಡು.
ಹಾ
ಯಾಕೆ ಗೊತ್ತಮ್ಮ, ಎದಕ್ ಜಗಳ ಆಡತ್ತೀರಿ, ಎದಕ್ ಜಗಳ ಆಡತ್ತೀರಿ?
ಹೇಳ ನಾವ್ ನಮ್ಮ ಆಸೆ ಬಗ್ಗೆ ಬ್ಯಾತ ನೋಡಿ.
ತಮ್ಮ, ಆರ್ ಸಿ ಬಗ್ಗೆ ಕೆಟ್ಟದಾಗಿ ಮಾತಾಡಕ್ ಹೋಗ್ಬೇಡ. ಒಂದು ಮಾತು ಹೇಳ್ತೀನಿ ಕೇಳಿ ನಿನಗೆ.
ಹ್ಞೂ
ಎಬಿಡಿ ಹೋಗಿದಾನಂತಂದ ನಾವು ಬೇಜಾರು ಮಾಡ್ಕೊಂಡಿಲ್ಲ. ಎಬಿಡಿ ಅಪ್ಪ ನಂಗೆ ಕೊಹ್ಲಿ ಅದಾನ, ಅವ್ನ್ ಟ್ರೈನಿಂಗ್ ಕೊಟ್ಟೆವು. ಈ ಸಲ ಕಪ್ ನಮ್ಮದ.
ನಮ್ದು
ಇವ್ರೇನು ಮರೆ R C B R C B ಅಂತಂದು ಇದನ್ನು ಇದನ್ನು ಮಾಡ್ದಾತ ಇವ್ರು. ಕಪ್ಪ ಒಯ್ದಿಲ್ಲ ಇವ್ರು. ಏನು R C B R C B ಅಂತ ಬರೀ ನಮ್ಮ ಹೆಮ್ಮೆ ನಮ್ಮ ಹೆಮ್ಮೆ ಅಂತಾರತ್ತ.
ಹ್ಮ್ ಅಂತಾರ
ಏನು ಅಂತಾರು? ಕಪ್ಪ ಒಯ್ದಿಲ್ಲ ಇವ್ರು ಈ ಸಲಾನು.
ಐದು ಸತ
ಹಾಂ ಹಾಂ ಒಯ್ದ ಇಲ್ಲ
ಕಟ್ ಮಾಡ್ಬೇಡ. ಹದಿನೈದು ವರ್ಷ ಆತ್ನ ಒಂದು ಹುಡುಗಿ ಲವ್ ಮಾಡಕತ್ ಹಂಗತ್ತಂದ ನಾ ಏನಾರ ಬಿಟ್ಟಿನೇನು? ಹದಿಮೂರು ವರ್ಷ ಆತ ನಮ್ಮ ಆರ್ ಸಿ ಬಿ ಕಪ್ ಸೋಲಾಕತ್ತ. ಆರ್ ಸಿ ಬಿನ ಬಿಟ್ಟಿಲ್ಲ ನಾವು, ಅಂತ ಶಕ್ತಿ ಐತಿ ನಮ್ಮಲ್ಲಿ. ಏನು ಹುಡುಗಿನ ಬಿಡ್ತಾನ? ಈ ಸಲ ಆರ್ ಸಿ ಬಿನೂ ನಮ್ದ, ಈ ಸಲ ಹುಡುಗಿನೂ ನಮ್ಮದ. ಚಂದ ಪಟಾಕ್ಷಿ ಹಚ್ಚೋದೈತಿ. ರಾತ್ರಿ ಮ್ಯಾಚ್ ನೋಡಿ ಮುಂಜಾನೆ ಎದ್ದು ಹುಡುಗಿನ ಇರಂಗಿಲ್ಲ. ಹುಡುಗಿನ ಎತ್ತಾಕೊಂಡು ಹೋಗ್ಬಿಡ್ದಾಕಿನ. ಬರ್ರಿ ಬರ್ಲಿ, ನಿಮ್ಮ ಮನೆಯಾರು ಭೇಟಿ ಆಗ್ತಾರೆ. ನಾಳೆಗೆ ಆರ್ ಸಿ ಬಿ ಮ್ಯಾಚ್ ಐತಿ, ಬರ್ರಿ.
ಮಚ್ಚೆ ಇವ್ರು ಹಿಂಗೆ ಹೊಯ್ಕೋತ ನೋಕಾರು. ಇವ್ರು ಕಪ್ಪ ಗೆಲ್ಲೋದಿಲ್ಲ. ಕಪ್ ಗೆಲ್ತನ ಗೆಲ್ತನ ಅಂದಂದ ಬರೀ ಜಂಗ ಹತ್ತದಾಕತ್ತ ಇವ್ರ ಕಪ್ಪಿಗೆ. ಆ ಹುಡುಗಿ ಹೊತ್ಕೊಂಡ್ ಹೋಗಾರತ್ ಮಾತಿದ್ರ ಮ್ಯಾಲ. ರಾತ್ರಿ ಮ್ಯಾಚ್ ಮುಗಿಸ್ತಾರತ್ತ, ಹೊರಗೆ ಹುಡುಗಿ ಹೊತ್ಕೊಂಡ್ ಹೋಗಾರತ್ತ. ಅವ್ರ ಕಪ್ ಗೆಲ್ಲೋದಿಲ್ಲ, ಇವ್ರ ಹುಡುಗಿ ಹೋಗೋದಿಲ್ಲ. ಮುದುಕಿಯಾಗೆ ಕುಂದಿರ್ತಾಳ ಆಕೆ, ಮುದುಕಿಯಾಗೆ ಕುಂದಿರ್ತಾಳ.
ಹುಡುಗಿ ಮುದುಕಿ ಆಗೇ ಕೊಂಡಿರ್ತಾವ.
ಈ ವಿಡಿಯೋ ಮಾತ್ರ ಮನರಂಜನೆ ಮಾತ್ರ. ನಾವೆಲ್ಲರೂ ಕೂತಾರು ಆರ್ ಸಿ ಬಿ ಟೀಮ್ನವ್ರ ಒಟ್ರು. ಆರ್ ಸಿ ಬಿ ಅಂದ್ರೆ ಭಾಳ ಇಷ್ಟ. ಸುಮ್ಮ ನಿಮ್ಮ ಮನರಂಜನೆಗಾಗಿ ಇರ್ಲಿ ಅಂತ ವಿಡಿಯೋ ಮಾಡೀವಿ. ನಿಮ್ಮ ಅನಿಸಿಕೆ ಏನಾರ ಇರ್ತಾರ ತಳ ಕಮೆಂಟ್ ಮಾಡ್ರಿ. ವಿಡಿಯೋ ಇಷ್ಟ ಏನಾರ ಆಗಿತ್ತಾರ ಲೈಕ್ ಮಾಡ್ರಿ,
ಶೇರ್ ಮಾಡಿ, ಕಮೆಂಟ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ.
ಹಂಗ ಮಕ್ಕಳ ಗಂಟೆ ಅಂತ ಹೊಡ್ರಿ.
ಮಾಡಿ ಗಂಟೆ ಬೆಲ್ ಬಟನ್ ಒತ್ತಿರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. All the best, all the best R C B.
Tata, bye bye, see you.
I love you.